Praise the Lord. ಮತ್ತೊಂದು ವಾರ ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳುವುದಕ್ಕೆ ದೇವರ ಅವಸರವನ್ನು ಕೊಟ್ಟರು. ಪ್ರತ್ಯೇಕವಾಗಿ ಈ ವಾಕ್ಯ ಕೇಳುವಂತ ನಿಮ್ಮ ಜೀವಿತದಲ್ಲಿ ಒಂದು ಬಿಡುಗಡೆ, ಒಂದು ಆಶೀರ್ವಾದವನ್ನ ದೇವರು ಬಯಸುತ್ತಾ ಇದ್ದಾನೆ. ಅದಕ್ಕೆ ಈ ವಾಕ್ಯವನ್ನ ಇವತ್ತು ನಿಮ್ಮೊಂದಿಗೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓದಿಕೊಳ್ಳೋಣ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ 4ನೇ ಅಧ್ಯಾಯ ಅದರ 39ನೇ ವಾಕ್ಯವನ್ನ ನಿಮಗಾಗಿ ಓದೋದಕ್ಕೆ ಇಷ್ಟಪಡುತ್ತೇನೆ. ಮಾರ್ಕನ ಬರೆದ ಸುವಾರ್ತೆ 4ನೇ ಅಧ್ಯಾಯ 39ನೇ ವಾಕ್ಯ. ಆತನು ಎದ್ದು ಗಾಳಿಯನ್ನ ಗದರಿಸಿ ಸಮುದ್ರಕ್ಕೆ ಸುಮ್ಮನೆ ಇರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೂಡಲೇ ಗಾಳಿ ನಿಂತು ಹೋಗಿ ಎಲ್ಲ ಶಾಂತವಾಯಿತು. ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿಯು ತನ್ನ ಶಿಷ್ಯಂದ್ರು ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಒಂದು ಪ್ರಯಾಣ ನಡೆಸುವಂತಹ ಸನ್ನಿವೇಶದಲ್ಲಿ ಅವರು ಪ್ರಯಾಣ ನಡೆಸುತ್ತಿರುವಾಗ ಅವರಿಗೆ ವಿರುದ್ಧವಾಗಿ, ಅವರು ಪ್ರಯಾಣ ನಡೆಸಿದಂತಹ ದೋಣಿಗೆ ವಿರುದ್ಧವಾಗಿ ದೊಡ್ಡ ಒಂದು ಬಿರುಗಾಳಿ ಅವರಿಗೆ ಬೀಸಿದಂತಹ ಸಂದರ್ಭ. ಆ ಬಿರುಗಾಳಿಯ ಬೀಸುತ್ತಿರುವಾಗ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ಅವರು ಪ್ರಯಾಣ ನಡೆಸುತ್ತಿದ್ದಂತಹ ಹಡಗಿನಲ್ಲಿ ನೀರು ತುಂಬುವುದಕ್ಕೆ ಪ್ರಾರಂಭವಾಯಿತು. ಅವರ ಜೀವನಕ್ಕೆ ಇನ್ನೇನು ನಾವು ಸತ್ತು ಹೋಗ್ತೀವಿ ಎಂಬಂತ ಭಯವು ಶಿಷ್ಯರಲ್ಲಿ ಬಂದು ಕಾಡಿದ್ದನ್ನ ನಾವು ನೋಡ್ತಾ ಇದ್ದೀವಿ ಈ ವಾಕ್ಯದಲ್ಲಿ. ಹಾಗಿದ್ದಾಗ, ಗುರುವೇ, ನಮ್ಮ ಕುರಿತಾಗಿ ನಿನಗೆ ಚಿಂತೆಯಿಲ್ಲ ಎಂಬುದಾಗಿ ತುಂಬಾ ಅತ್ತು ಕೂಗಾಡಿ ಯೇಸು ಸ್ವಾಮಿಯನ್ನ ಎಬ್ಬಿಸುವಂತ ಸಂದರ್ಭದಲ್ಲಿ ಯೇಸು ಸ್ವಾಮಿ ಅವರಿಗೆ ವಿರುದ್ಧವಾಗಿ ಬಂದಂತಹ ಗಾಳಿಯನ್ನ ಗದರಿಸಿದನು, ಸಮುದ್ರವನ್ನ ಸುಮ್ಮನೆ ಇರು, ಮೊರೆಬೇಡ ಎಂಬುದಾಗಿ ಹೇಳಿದನು. ಇವತ್ತು ನನ್ನನ್ನು ಕೇಳುವಂತ ಪ್ರಿಯ ದೇವರ ಮಕ್ಕಳೇ, ನಿನಗೆ ವಿರುದ್ಧವಾಗಿ ಬೀಸುತ್ತಿರುವಂತಹ ಎಲ್ಲ ಸಮಸ್ಯೆಯ ಗಾಳಿಯನ್ನ ಗದರಿಸುವಂತಹ ಅಧಿಕಾರವನ್ನ ದೇವರು ನಿನಗೆ ಕೊಟ್ಟಿದ್ದಾನೆ. ಅವತ್ತು ಶಿಷ್ಯಂದ್ರ ಜೊತೆ ಯೇಸು ಸ್ವಾಮಿ ಇದ್ದನು. ಅವರು ಯೇಸು ಸ್ವಾಮಿಯನ್ನು ಎಬ್ಬಿಸಿದ ಕಾರಣ ಯೇಸು ಸ್ವಾಮಿ ಅವರಿಗೆ ವಿರುದ್ಧವಾಗಿ ಬರುತ್ತಿದ್ದಂತಹ ಗಾಳಿಯನ್ನ, ಅವರನ್ನ ನಾಶ ಮಾಡೋಕೆ ಬರ್ತಿದ್ದಂತಹ ಗಾಳಿಯನ್ನ, ಅವರ ಪ್ರಯಾಣವನ್ನ ತಡೆ ಮಾಡೋದಕ್ಕೆ ಬರುತ್ತಿದ್ದಂತಹ ಗಾಳಿಯನ್ನ, ಅವರ ಹಡಗನ್ನ ಮುಳುಗಿಸೋದಕ್ಕೋಸ್ಕರ ಬರುತ್ತಿದ್ದಂತಹ ಗಾಳಿಯನ್ನ, ಅವರ ಪ್ರಾಣವನ್ನೇ ನಷ್ಟಪಡಿಸುವುದಕ್ಕೋಸ್ಕರ ಬಂದಂತಹ ಗಾಳಿಯನ್ನ ಯೇಸು ಸ್ವಾಮಿ ಗದರಿಸಿದನು. ಇಂದು ಯೇಸು ಸ್ವಾಮಿ ಆ ಆತ್ಮ, ದೇವರ ಆತ್ಮ ನನ್ನೊಳಗಡೆ ನಿಮ್ಮೊಳಗಡೆ ವಾಸವಾಗಿದ್ದಾನೆ. ಇವತ್ತು ಆ ಆತ್ಮನ ಅಧಿಕಾರದಿಂದ ನೀವು ಆಜ್ಞಾಪಿಸಿರಿ, ನಿಮಗೆ ವಿರುದ್ಧವಾಗಿ ಎದ್ದೇಳುವಂತ ಗಾಳಿಯನ್ನ, ನಿಮಗೆ ವಿರುದ್ಧವಾಗಿ ಎದ್ದೇಳುವಂತ ಸಮಸ್ಯೆಯನ್ನ ನೋಡಿ ಭಯಪಡಬೇಡಿ. ಶಿಷ್ಯಂದ್ರ ಹಾಗೆ ಯೇಸು ಸ್ವಾಮಿ ಎದ್ದು ಆಜ್ಞಾಪಿಸಿದ ಹಾಗೆ, ಗದರಿಸಿದ ಹಾಗೆ ಈ ದಿನಗಳಲ್ಲಿ ಎದ್ದು ನಿನ್ನ ಸಮಸ್ಯೆಯನ್ನು ನೋಡಿ ಗದರಿಸು, ಶಾಂತವಾಗು ಎಂಬುದಾಗಿ ಹೇಳು. ಸಮಸ್ಯೆಯನ್ನು ನೋಡಿ ಭಯಪಡದೆ ಅಧಿಕಾರದೊಂದಿಗೆ ಹೇಳು, ನಂಬಿಕೆಯಿಂದ ಹೇಳು. ಏ ಸಮಸ್ಯೆ, ನೀನು ಶಾಂತವಾಗು ಎಂಬುದಾಗಿ ಹೇಳು. ಆಗ ನಿನ್ನ ಸಮಸ್ಯೆಗೆ ಪರಿಹಾರವಾಗುವುದು. ಇಲ್ಲಿ ವಾಕ್ಯ ಈ ಪ್ರಕಾರವಾಗಿ ಹೇಳುತ್ತಿದೆ, ಆತನು ಗಾಳಿಯನ್ನು ಗದರಿಸಿದನು, ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂಬುದಾಗಿ ಹೇಳಿದನು. ಸಮುದ್ರದ ಅಲೆಗಳ ಎದ್ದೇಳೋದಕ್ಕೆ ಕಾರಣ ಏನೆಂಬುದಾಗಿ ಕೇಳಿದ್ರೆ ಈ ಗಾಳಿಯಾಗಿತ್ತು. ಈ ಗಾಳಿಯ ಕಾರಣದಿಂದಲೇ ಆ ಸಮುದ್ರದ ಅಲೆಗಳೆದ್ದೇಳಿತು. ನಿನಗೆ ಕಷ್ಟ ಸಮಸ್ಯೆಗಳು ಬರ್ತಾ ಇದ್ರೆ ಅದರ ಅರ್ಥ ಏನೆಂಬುದಾಗಿ ಕೇಳಿದ್ರೆ, ಅದರ ಹಿಂದೆ ಯಾವುದೋ ಒಂದು ಶಕ್ತಿ ಬೀಸುತ್ತಾ ಇದೆ, ಅದರ ಹಿಂದೆ ಒಂದು ಶಕ್ತಿ, ಅಂಧಕಾರದ ಮಂಡಲಗಳು ಕಾರ್ಯ ಮಾಡುತ್ತಿದೆ ಎಂಬುದಾಗಿ ಆಗಿದೆ. ಅದರ ಅರ್ಥ ನೀನು ಸಮುದ್ರವನ್ನು ನೋಡಿ ಅಲ್ಲ ನೀನು ಹೇಳಬೇಕಾಗಿರುವುದು, ಅದರ ಹಿಂದೆ ಬೀಸುತ್ತಿರುವಂತಹ ಗಾಳಿಯನ್ನು ಗದರಿಸಬೇಕಾಗಿದೆ. ನಿನ್ನ ಸಮಸ್ಯೆಯನ್ನೆಲ್ಲ ನೀನು ನೋಡಿ ಭಯಪಡಬೇಕಾಗಿರುವುದು, ಆ ಸಮಸ್ಯೆಗೆ ಕಾರಣವಾಗಿರುವಂತಹ ಶಕ್ತಿಯನ್ನು ನೋಡಿ ಗದರಿಸಬೇಕಾಗಿದೆ. ನಿನ್ನನ್ನ ಹಿಂಸೆ ಪಡಿಸುವಂತಹ, ನಿನ್ನ ನಂಬಿಕೆಯನ್ನು ತಣ್ಣಗೆ ಮಾಡುವಂತಹ, ನಿನ್ನ ಪ್ರೀತಿಯನ್ನು ತಣ್ಣಗೆ ಮಾಡುವಂತಹ, ನಿನ್ನ ಪ್ರಾರ್ಥನೆಯನ್ನ ತಣ್ಣಗೆ ಮಾಡುವಂತಹ, ದೇವರೊಂದಿಗಿರುವಂತಹ ಸಂಬಂಧವನ್ನ ದೂರ ಮಾಡೋದಕ್ಕೆ ಇರುವಂತಹ ಆ ಕಾರಣದ ಹಿಂದೆ ಕಾರ್ಯ ಮಾಡುವಂತಹ ಶಕ್ತಿಯನ್ನು ನೋಡಿ ನೀನು ಗದರಿಸುವುದಾದ್ರೆ, ಈ ದಿನಗಳಲ್ಲಿ ನಿನ್ನ ಜೀವಿತದಲ್ಲಿ, ನಿನ್ನ ಸಭೆಯಲ್ಲಿ, ನಿನ್ನ ಕುಟುಂಬದಲ್ಲಿ ಆತನೊಂದು ಬಿಡುಗಡೆಯನ್ನು ಕೊಡೋದಕ್ಕೆ ಬಯಸುತ್ತಾ ಇದ್ದಾನೆ. ಇಲ್ಲಿ ವಾಕ್ಯ ಹೇಳುತ್ತಿದೆ ನೋಡಿ ಈ ಪ್ರಕಾರವಾಗಿ, ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೂಡಲೇ ಗಾಳಿ ನಿಂತು ಹೋಗಿ ಎಲ್ಲ ಶಾಂತ ಆಯಿತು. ಒಂದು ಪ್ರವಾದನ ಶಬ್ದವನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯಪಡಿಸುವುದಕ್ಕೆ ಇಷ್ಟಪಡುತ್ತೇನೆ. ಗಾಳಿ ನಿಂತು ಎಲ್ಲ ಶಾಂತ ಆಯಿತು ಅಂತ ಹೇಳಿದ ಹಾಗೆ ಈ ದಿನಗಳಲ್ಲಿ ನಿನ್ನೊಳಗಿರುವಂತಹ ದೇವರಾತ್ಮನ ಬಲದಿಂದ ನೀನು ಆಜ್ಞಾಪಿಸುವುದಾದ್ರೆ ನಿನಗೆ ವಿರುದ್ಧವಾಗಿ ಎದ್ದಿರುವಂತಹ ಎಲ್ಲ ಸಮಸ್ಯೆಗಳು ಶಾಂತವಾಗುವಂತಹ ದಿನಗಳಾಗಿದೆ ಈ ದಿನಗಳು. ಎಲ್ಲ ನಿಂತು ಹೋಗಿ ಶಾಂತವಾಗುವುದು, ಎಲ್ಲ ನಿಂತು ಹೋಗಿ ಶಾಂತವಾಗುವುದು, ಎಲ್ಲ ನಿಂತು ಹೋಗಿ ಶಾಂತವಾಗುವುದು. ನಂಬಿಕೆಯಿಂದ ಹೇಳು, ಆ ಸಮಸ್ಯೆಯನ್ನು ನೋಡಿ ನೀನು ಭಯಪಡಬೇಡ, ಎಲ್ಲ ನಿಂತು ಶಾಂತವಾಗುವುದು. ದೇವರು ಈ ವಾರ ನಿಮ್ಮೊಂದಿಗೆ ಮಾತಾಡುತ್ತಾ ಇದ್ದಾನೆ. ದೇವರು ನಿಮ್ಮನ್ನ ಸಹಾಯ ಮಾಡುತ್ತಾ ಇದ್ದಾನೆ. ಎದ್ದು ಆ ಗಾಳಿಯನ್ನ ಗದರಿಸು, ನಿನ್ನ ಸಮಸ್ಯೆಗೆ ಪರಿಹಾರ ಆಗುತ್ತೆ. ನೋಡು, ಆ ಗಾಳಿ ನಿಂತು ಹೋಗಿ ಎಲ್ಲವೂ ಶಾಂತವಾಗುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಂಬಿಕೆಯಿಂದ ಇರಿ. ದೇವರು ನಿಮ್ಮನ್ನು ಬಲಪಡಿಸಲಿ. ಮುಂದೆ ನಮಗೆ ಸಿಗೋಣ. God bless you. Praise the Lord.